ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ದೇಬಿಹಾಳ ತಾಲೂಕದಲ್ಲಿ ಬಂದಿದ್ದು ನೋಡಿ. ಮುದ್ದೇಬಿಹಾಳ ತಾಲೂಕು ಬಂದು ವಿಜಯಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳಲ್ಲಿ ಪ್ರತಿ ಗುರುವಾರ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1:30 2 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಇವತ್ತಿನ ಸಂತೆಯಲ್ಲಿ ಬಹಳಷ್ಟು ಎತ್ತುಗಳು ಮತ್ತೆ ನಮ್ಮ ರೈತರೆಲ್ಲ ಬಂದಿದ್ದಾರೆ. ಇಲ್ಲಿ ಒಂದು ಒಂಟಿ ಎತ್ತಿದೆ, ಬ್ರದರ್ ತಂದಿದ್ದಾರೆ. ಇಲ್ಲಿ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಕಾಶಿನಾಥ್. ಮುದ್ದೇಬಿಹಾಳದವರ ಲೋಕಲ. ಏನ್ ಹೇಳ್ತೀರ ಇದು ಒಂಟಿ ಎತ್ತು ವ್ಯಾಪಾರ? 95,000. ಅಲ್ಲಾಗೇನೈತೆ ಅಣ್ಣ ಇದು? ಆರಲ್ಲು. ಬೆಳಗ್ಗೆ ಹೆಂಗೈತಣ್ಣ? ಜಾತ್ರೆ ಐತೆ. ರೂಢಿ ಎರಡು ಕಡೆ ಐತೆ, ಒಂದ್ ಕಡೆ ಐತಾ? ಎರಡು ಸೈಡ್ ಐತೆ ಅಂತ ನೋಡ್ರಿ. ಬಿಡೋದಣ್ಣ ಫೈನಲ್ 70 ತನಕ ಬಿಡ್ತೀರಾ? ಫ್ರೆಂಡ್ಸ್, ಇದು ಒಂಟಿ ಎತ್ತು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಣ್ಣ? 7411704664. ನಮಸ್ಕಾರ. ಬನ್ನಿ, ಇವತ್ತಿನ ಸಂತೆ ಹೇಗಿದೆ ಅಂತ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ದೇಬಿಹಾಳ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ಮುದ್ದೇಬಿಹಾಳಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡಿ. ಬೆಳಗ್ಗೆ 6 ಗಂಟೆಯಿಂದನೇ ಇಲ್ಲಿ ಸಂತೆ ಶುರು ಆಗುತ್ತೆ ನೋಡ್ರಿ. ಮಧ್ಯಾಹ್ನ 1:30 2 ಗಂಟೆವರೆಗೆ ಈ ಪ್ಯಾಟೆ ನಡೀತೆ. ಫ್ರೆಂಡ್ಸ್, ಇವತ್ತಿನ ಸಂತೆಯಲ್ಲಿ ಬಹಳಷ್ಟು ಎತ್ತುಗಳು ಮತ್ತು ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡ್ರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂತೆಯಲ್ಲಿ ವ್ಯಾಪಾರ ಹೇಗಿದೆ ಅಂತ ರೈತರಿಂದ ಮಾಹಿತಿ ಕೊಡ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಯಾವ ಚಾಲೆಂಡ್ರಿ ಅದು?
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ರೇವಣ ಸಿದ್ರಿ.
ಯಾವೂರು?
ಮುದ್ದೆ ಇಂಗಳಗೇರಿ.
ಇಂಗಳಿಗೆ.
ಹ್ಞೂ ರೀ.
ಓಕೆ, ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇದು?
1.40 ರೀ.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಕಿಲಾರಿ ಅಲ್ಲ ಅಣ್ಣ?
ಹಾಂ, ಜವಾರಿ ಮಿಕ್ಸ್ ಬರ್ತಾವೆ.
ಜವಾರಿ ಮಿಕ್ಸ್ ಕಿಲಾರಿ.
ಜವಾರಿ ಮಿಕ್ಸ್ ಕಿಲಾರಿ ಅದಾವ್ರಿ.
ಹಲ್ಲಾಗೇನ ಅಣ್ಣ?
ಅಲ್ಲ, ನಾಲ್ಕಲ್ಲಿ ಆರು.
ಗಳಕ್ಕೆ ಹೆಂಗದ ಅಣ್ಣ?
ಚಲೋ ಅದಾವ ರೀ.
ಹುಡುಕಿ ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಅದಾರ, ಎರಡು.
ಎರಡು ಕಡೆ ಬರ್ತಾವ.
ಹ್ಞೂ ರೀ.
ಸಮಾಧಾನ ಅದಾವಣ, ಹಾಗಾಗಿ ಇದೇನಿಲ್ಲ.
ಸಮಾಧಾನ.
ಓಕೆ,
ಅಪುರದ ಜರ್ಮ.
ಬಿಡೋದಣ್ಣ ಫೈನಲ್?
1.26 ಬಿಡು.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾರೆ ನೋಡ್ರಿ. ಬಾಲ ಹಿಂಗಾಲೆಲ್ಲ ಚೆನ್ನಾಗಿದೆ ನೋಡ್ರಿ. 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತಾರಣ್ಣ?
ನಿಂದ್ರ ಮಾಮ.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡ್ರಿ. ಇವು ಹಲ್ಲಾಗ್ರಿ ಅಣ್ಣ?
ಕಡೆಲ್ಲ ಅದಾವ್ರಿ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ್ಣ?
ಎಲ್ಲ ಅದಾವ್ರಿ.
ಖಾತ್ರಿ ಅದಾವ?
ಇವ್ರಿಕರ್ ನೋಡಕತ್ತಾರ ಬಾ ಅವ್ರು.
ಎರಡು ಕಡೆನಾ ಒಂದು ಕಡೆನದು?
ಎರಡು ಕಡೆ ಅದಾವ್ರಿ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅಣ್ಣ?
ಹಾ, ಸಮಾಧಾನ ಅವ್ರಿ.
ಬಿಡೋದಣ್ಣ ಫೈನಲ್?
ಒಂದು 10 ಬಂದು ಬಿಡ್ತೇವೆ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅವು ನಿಂಬೇನಾ?
ಅವು ಬೇರೆ.
ಅವು ಬೇರೆವಾ? ಓಕೆ, ಇವು ಎರಡು ಜೋಡಿ ತೋರಿಸಿದ್ದೀನಿ ನೋಡ್ರಿ ನಿಮಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 45 30 60 85.
9945306085. Friends, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ತೋರಿಸ್ತೀನಿ ನೋಡಿ ನಿಮಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಮೀಡಿಯಂ ಸೈಜ್ ಜೋಡಿ ಇದು. ಅಲ್ಲಾಗೇನವ್ರಣ್ಣ?
ಒಂದು ಐತ್ರಿ.
1,50,000.
ಹಾಂ, 1,50,000.
ಅಲ್ಲಾಗ್ರಿ?
ಆರಲ್ಲಿ.
ಆರಲ್ಲು. ಓಕೆ, ಗಳಕ್ಕೆ ಹೆಂಗದವಣ್ಣ?
ಗಡೆ ಗಡೆ ಎರಡು ಕಡೆ ಅದ.
ಎರಡಕ್ಕೆ ಚಲೋ ಅದಾವ್ರಿ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ, ಎರಡು.
ಎರಡು ಕಡೆ ಬರ್ತಾವಣ್ಣ. ಸಮಾಧಾನ ಅದಾವ?
ಸಮಾಧಾನ ಹೈವಲ್ ಅದ.
ಓಕೆ, ಬಿಡೋದಣ್ಣ ಫೈನಲ್?
ಫೈನಲ್ 1.26 ಬಿಡುದು.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9535 181078.
ಹಾಂ, ಇಲ್ಲೊಂದು ಮೂರು ಜೋಡಿ ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಾಶಿನಾಥ್.
ಕಾಶಿನಾಥ್. ಯಾವ್ರಣ್ಣ?
ಮುದ್ದೇಬಿಹಾಳ.
ಮುದ್ದೇಬಿಹಾಳ ಲೋಕಲ್ದವ್ರ. ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತಣ್ಣ ಇಲ್ಲಿ?
ಇದು ಆರಕ್ಕೆ ಚಲೋ ಆಗತ್ತೆ.
ಬೆಳಗ್ಗೆ 6 ಗಂಟೆ. ಮಧ್ಯಾಹ್ನ ಎಷ್ಟು ಗಂಟೆವರೆಗೂ ಇರ್ತಣ್ಣ?
ಒಂದ್ ಎರಡರ ಮಟ್ಟ ಐತಿ.
1 ಗಂಟೆ 2 ಗಂಟೆನಾ? ಓಕೆ ಫ್ರೆಂಡ್ಸ್, ಸಂತೆ ಬಂದು ಬೆಳಗ್ಗೆ 6 ಗಂಟೆಯಿಂದ 1:30 2 ಗಂಟೆವರೆಗೂ ನಡೀತೆ ನೋಡ್ರಿ ಮಧ್ಯಾಹ್ನ. ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಇವಕ್ಕೆ 1.50.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಖಾತ್ರಿ ಅದ.
ಖಾತ್ರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಎರಡು ಸೈಡ್.
ಎರಡು ಸೈಡ್ ಬರ್ತಾವ್ರಿ. ಬಿಡೋದಣ್ಣ ಫೈನಲ್?
1.26 ಕೊಡೋದು.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತಾರಣ್ಣ?
1.50.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಮೀಡಿಯಂ ಸೈಜ್ ಜೋಡಿ ನೋಡಿದ್ದು. ಅಲ್ಲಾಗ್ರಿ ಅಣ್ಣ?
ಕಡೆ ಆರಲ್ಲಿ ಅದಾವ್ರಿ.
ಆರಲ್ಲು. ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇವಕ್ಕೆ 1.50.
1.50. ಗಳಕ್ಕೆ ಹೆಂಗದಣ್ಣ ಇವು?
ಖಾತ್ರಿ ಅದ.
ಇವು ಎರಡು ಕಡೆನಾ ಒಂದು ಕಡೆನಾ?
ಎರಡು ಸೈಡ್.
ಎರಡು ಸೈಡ್ ಬರ್ತಾವ್ರಿ. 15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತಾರೆ, ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ.
ಇವು ಕಿಲಾರಿಗೆ ಬರ್ತಾವಣ್ಣ? ಇವು ಹಲ್ಲಾಗೇನವ್ರಿ?
ಇವು ಆರಲ್ಲಿ ಅದಾರ.
ಆರಲ್ಲು. ಬೆಳಗ್ಗೆ ಹೆಂಗದವಣ್ಣ?
ರಾತ್ರಿ ಅದಾರ.
ಎರಡು ಕಡೆ ರೂಢಿ, ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಅದಾವ್ರಿ. ವ್ಯಾಪಾರ 1,60,000.
1.60.
ಬಿಡೋದಣ್ಣ ಫೈನಲ್?
1.30 ಆದ್ರೆ.
ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
7411170 464.
7411170464. Friends, ಇಲ್ಲೊಂದು ಎರಡು ಜೋಡಿ ಎತ್ತುಗಳದ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದೊಂದು ಜೋಡಿ, ಆಮೇಲೆ ಇದೊಂದು ಜೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮುನ್ನಾರಿ.
ಮುನ್ನಾ. ಯಾವ್ರಣ್ಣ?
ಗುಡ್ನಾಳ್.
ಗುನ್ನಾಳ. ಓಕೆ. ಏನು ಹೇಳ್ತೀರಣ್ಣ ಜೋಡಿದು?
1.80 ರೀ.
1,80,000. ಇವು ಹಲ್ಲಾಗ್ರಿ?
ಅವು ಆರ್ಲಿ ಅದಾವ.
ಆರಲ್ಲು? ಆರಲ್ಲ ಅದ ಅಂತ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಗಳಕ್ಕೆ ಹೆಂಗದವಣ್ಣ?
ಎರಡು ಕಡೆ ಹೋಗೋಣ, ಚಲೋ ಅದಾವ ರೀ.
ಎರಡು ಕಡೆ ಚಲೋ ಅದಾವ್ರಿ. ಆಯದೇನಿಲ್ಲ, ಸಮಾಧಾನ ಅದಾವ.
ಏನ?
ಬಿಡೋದಣ್ಣ ಫೈನಲ್?
1.40 ಅದ್ರಿ.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಜೋಡಿ ಏನು ಹೇಳಿರಣ್ಣ ವ್ಯಾಪಾರ?
1.60 ರೀ ಅಣ್ಣ.
1,60,000. ಫ್ರೆಂಡ್ಸ್, ಈ ಜೋಡಿ ಕೂಡ 1,60,000 ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ನಾವು ಇವು ಆರಲ್ಲ?
ಇವು ಆರ್ಲಿ ಅದಾವ ರೀ.
ಗಳಕ್ಕೆ ಹೆಂಗದವಣ್ಣ?
ಬೆಳಗ್ಗೆ ಚೆನ್ನಾಗಿದಾವ.
ಚಲೋ ಅದಾವಣ್ಣ. ಎರಡು ಕಡೆ ರೂಢಿ, ಒಂದು ಕಡೆನಾ?
ಎರಡು ಕಡೆ ಹೋಗ್.
ಎರಡು ಕಡೆ ಅದಾವ. ಹಾಯೋದು ಇದೇನಿಲ್ಲ.
ಇಲ್ಲ ಇಲ್ಲ.
ಬಿಡೋದಣ್ಣ ಫೈನಲ್?
ಅಣ್ಣ, 1.30 ಆದ್ರೆ ಬಿಡೋದು.
ಬಿಡೋದು ಫೈನಲ್ 1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
8867664079.
8867664079. Friends, Muddebihal ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಇನ್ನೊಂದಿಷ್ಟು ಎತ್ತುಗಳಿದೆ ನೋಡೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ದೊಡ್ಡ ಸೈಜ್ ಜೋಡಿನ ಅದ ನೋಡ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಾಗರಾಜ್.
ನಾಗರಾಜ್. ಯಾವ್ರಣ್ಣ?
ಮುದ್ದೇಬಿಹಾಳ.
ಮುದ್ದೇಬಿಹಾಳದವ್ರ. ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
1.80.
1,80,000. ಅಲ್ಲಾಗ್ರಿ?
ಆರಲ್ಲಿ ಕಡೆಯಲ್ಲಿ.
ಆರಲ್ಲು ಕಡೆಯಲ್ಲು. ಗಳಕ್ಕೆ ಹೆಂಗದವಣ್ಣ?
ಚಲೋ ಅದ.
ಚಲೋ ಅದಾವ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಅದಾವ. ಸಮಾಧಾನ ಅವಣ?
ಹಾಂ, ಸಾಲ.
ಹಾಯದ್ಗೀದ್ ಏನಿಲ್ಲ?
ಏನಿಲ್ಲ.
ಬಿಡೋದಣ್ಣ ಫೈನಲ್?
1.50.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ವ್ಯಾಪಾರ ಮಾಡ್ತೀರಣ್ಣ?
ಹಾಂ, ವ್ಯಾಪಾರ.
ವ್ಯಾಪಾರ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9611 21 43 88 8.
99611 21 43 88. ಅಷ್ಟೇ ಬಿಡೋಣ, ಹಗ್ಗ ಬಿಡು, ನಿಂದ್ರಿ ಅಷ್ಟೇ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾಂತೇಶ.
ಮಾಂತೇಶ್. ಯಾವ್ರಣ್ಣ?
ಮುದ್ದೇಬಿಹಾಳ.
ಮುದ್ದೇಬಿಹಾಳ ಲೋಕಲ್ದವರ.
ಹಾಂ.
ಏನು ಹೇಳ್ತಾರಣ್ಣ ಈ ಜೋಡಿ?
ಅವು 1.40 ಹೇಳ್ತೀವಿ.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡ್ರಿ. ಇದು ಕಿಲಾರಿ ಅಣ್ಣ ಜಾತಿ?
ಹಾಂ ಅಣ್ಣ.
ಕಿಲಾರಿನಾ?
ಹಾಂ, ಕಿರಾಯಿ.
ಅಲ್ಲಾಗೇನೋ ಅಣ್ಣ?
ಆರಲ್ಲಿ ಆರಲ್ಲಿ ಅಣ್ಣ.
ಎರಡು ಆರಲ್ಲು.
ಹಾಂ, ಎರಡು ಅದೇ ಖಾತ್ರಿ ಅಣ್ಣ.
ಗಳಕ್ಕೆ ಹೆಂಗದ ಅಣ್ಣ? ಖಾತ್ರಿ. ಎರಡು ಕಡೆ ಹುಡುಕಿನ ಒಂದು ಕಡೆನಾ?
ಹಾಂ, ಎರಡು ಸೈಡ್ ಅದ.
ಎರಡು ಸೈಡ್ ಬರ್ತಾವ್ರಿ.
ಹಾಂ.
ಬಿಡೋದಣ್ಣ ಫೈನಲ್?
1.20 ಬಿಡ್ತೇವೆ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೂ ಎತ್ತದವಣ್ಣ?
ಅದಾವ.
ಇನ್ನೊಂದಿಷ್ಟು ಎತ್ತುಗಳದಾವ್ರಿ, ನೋಡೋಣ ಬನ್ನಿ. ಯಾವ ತೋರಿಸ್ತೀರಿ? ಇವು ತೋರಿಸ್ತೀರಿ? ಈ ಜೋಡಿ ಏನು ಹೇಳ್ತಾರಣ್ಣ?
ಇವು 1.40 ಹೇಳ್ತೀವಿ.
ಇವು 1.40. ಫ್ರೆಂಡ್ಸ್, ಈ ಜೋಡಿ ಕೂಡ 1,40,000 ಹೇಳ್ತಾರೆ ನೋಡ್ರಿ. ಇವು ಹಲ್ಲಗಣ?
ಇವು ಅದು ಆರಲ್ಲಿ ಐತೆ, ಒಂದು ಕಡೆಯಲ್ಲಿ ಐತೆ.
ಒಂದು ಆರಲ್ಲು ಒಂದು ಕಡೆ ಅಲ್ಲ. ಗಳಕ್ಕೆ ಹೆಂಗದವಣ?
ಅದೇ ಖಾತ್ರಿ ಅಣ್ಣ.
ಖಾತ್ರಿ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಇವು ಹೊಟ್ಟೆ ಅದ.
ಒತ್ತಟಿ ಹೆಂಗದ ಹಂಗೇನಾ?
ಹಾಂ, ಈಗ ಹಂಗದ ಹಂಗೆ.
ಬಿಡೋದಣ್ಣ ಫೈನಲ್?
ಇವು 1.15 ಬಿಡ್ತೀವಿ.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಣ್ಣ ವ್ಯಾಪಾರ?
ಹಾಂ, ಆಗ್ಬೋದು.
1.15 ಫೈನಲ್ ಅಣ್ಣ.
ಹಾಂ, 1.15.
ಈ ಜೋಡಿ ಏನು ಹೇಳ್ತಾರಣ್ಣ?
ಅವಕ್ಕೆ 1.50 ಹೇಳ್ತೀವಿ.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ದೊಡ್ಡ ಸೈಜ್ ಜೋಡಿನೇ. ಇವು ಅಲ್ಲಗಣ?
ಇವು ಬಾಯ್ ಮಾಡಿ ಅಣ್ಣ.
ಹೊಸಬಾಯಿ.
ಹಾಂ.
ಓಕೆ, ಗಳಕ್ಕೆ ಹೆಂಗದಾವ ನೀವು?
ಇವು ಖಾತ್ರಿ ಅಣ್ಣ.
ಖಾತ್ರಿ ಅದಾವ. ಹೂಡಿಕೆ ಎರಡು ಕಡೆನಾ ಒಂದು ಕಡೆನಾ?
ಇವು ನಾವು ಉಡಿನ ರೈತರ ಉಡಿದು.
ಹಾಂ ಹಾಂ.
ನಾವು ತರೋದು ಕೊಡೋದು.
ಬಿಡೋದಣ್ಣ ಫೈನಲ್?
1.26 ಬಿಡ್ತೇವೆ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಒಂದು 3 ಜೋಡಿ ಎತ್ಗಳು ತೋರಿಸಿದ್ದೀನಿ ನೋಡ್ರಿ ನಿಮಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ?
6363 18 3356.
6363 18 3356. ಓಕೆ, ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ? ಓಕೆ ಫ್ರೆಂಡ್ಸ್, ಮುದ್ದೇಬಿಹಾಳ ಸಂತೆಯಲ್ಲಿ ಈ ಥರ ಎಲ್ಲ ಎತ್ತುಗಳೆಲ್ಲ ಬಂದಿರ್ತಾವೆ ನೋಡ್ರಿ.
ಅದನ್ನ 65 ಬಿಡ್ತಾರ ನೋಡಿ.
ನಿಂಬು ಅಣ್ಣ ಎತ್ತುಗಳು?
ಈಗ ತಿಳಿಸ್ಬೇಡ ಮಾರು ಬೇಡ ಅಂತ ಹೇಳಿ ಆಗುದಿಲ್ಲ.
ಹೌದ್ರಿ.
ಅವ್ರು ಯಾವಾಗ
ನೀನೇನು
ಬಿಟ್ಟಿರ್ತಾರ, ಸಂತ್ಯಾಗ ಸಂತ್ಯಾಗ ಬಿಟ್ಟಿರ್ತಾರಲ್ಲ.
ವ್ಯಾಪಾರ ಹೇಳ್ರಿ, ಅಲ್ಲಿ ವಿಡಿಯೋದಾಗ ಬಿಡ್ತಿರ್ತಾರ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ.
ನಮ್ಮ ಇಟ್ಟೈತಿ
ಕಾಕೋರ್ ತಂದಿದ್ದಾರೆ ಇಲ್ಲಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ.
ಎದ್ ನಿಂತ ಹೇಳಿ, ಎದ್ ನಿಂತು ನಾ ಮಾರಾಕ್
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಹೇಳ್ಬೇಕು ನೀವು.
ಇರ್ರಿ ಇರ್ರಿ, ಪರವಾಗಿಲ್ಲ, ಅಲ್ಲೇ ಕುಂದ್ರಿ, ಅಲ್ಲೇ ಕುಂದ್ರಿ, ಅಲ್ಲೇ ಕುಂದ್ರಿ.
ಗಾಡಿ
ಯಾವ್ರು ಕಾಕ ಎತ್ತುಗಳು?
ಗೌಡ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ? 1.20. ಅಲ್ಲಾಗ್ರಿ? ಕಡೆ ಅಲ್ಲ?
ನಡೆಯಲ್ಲ.
ಗಳಕ್ಕೆ ಹೆಂಗದಾವ್ರಿ? ಎರಡು ಕಡೆ ಅದಾವ್ರಿ.
ಹೊಡೆದ್ ನೋಡಣ.
ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದು 1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್?
82 ರೀ.
82
96 ರೀ.
96 32 85 69.
32 85 69.
1 ಲಕ್ಷ ಆದ್ರೆ ಫೈನಲ್ ಬಿಡ್ತೀರಣ್ಣ? ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಕೂಡ ಚೆನ್ನಾಗಿದೆ. ಮೀಡಿಯಂ ಸೈಜ್ ಜೋಡಿ ನೋಡ್ರಿ ಇದು. ಯಾವ್ರಣ್ಣ?
ಕೋಡಿಮಟ್ಟಿ.
ಕೌಡಿಮೆಟ್ಟಿ. ನಿಮ್ಮ ಹೆಸರಣ್ಣ?
ಭೀಮಣ್ಣ.
ಭೀಮಣ್ಣ. ಓಕೆ, ಏನು ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
95.
95,000. ಅಲ್ಲಾಗೇನವ ನೀವು?
ಕಡೆಯಲ್ಲಾಗ.
ಕಡೆನಾಗದವ್ರಿ. ಗಳಕ್ಕೆ ಹೆಂಗದವಣ್ಣ?
ಚಲೋ ಅದ.
ಹೂಡಿಕೆ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅದಾವ್ರಿ, ಹಾಯದೇನಿಲ್ಲ. ಬಿಡೋದಣ್ಣ ಫೈನಲ್?
86 ಕೊಟ್ಟು.
80,000. ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಇಲ್ಲ, ಮೊಬೈಲ್ ನಂಬರ್.
ಮೊಬೈಲ್ ನಂಬರ್ ನೆನಪಿಲ್ಲ, ಸರಿ. ಕೌಡು ಮೆಟ್ಟಿವಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳು ಅದಾವ ನೋಡ್ರಿ. ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಬಾಲ ಹಿಂಗಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ ಈ ಜೋಡಿ. ಯಾವ್ರಣ್ಣ ಎತ್ತುಗಳು? ಊರುಗಳು ಗಾನ್ಯಾಳಣ್ಣ?
ಇವು ಹಲ್ಲಾಗ ಏನಾವ್ರಿ?
ಎರಡೇ ಇಲ್ಲ ರೀ.
ಎರಡಲ್ಲಿ ಮಾಡ್ಯಾವ್ರಿ. ಗಳಕ್ಕೆ ಹೆಂಗದಾವ್ರಿ?
ಗಳೆ ಇಲ್ಲ, ಗಾಡಿ ಹಾಕಿ ಬಿಡು, ಸುಳ್ಳು ಹೇಳೋದು.
ಗಾಡಿ ಅಷ್ಟೇ ಹೋಗ್ತಾವ್ರಿ. ಸರಿಯಾಗಿ ಗಾಡಿ ಅಷ್ಟೇ ರೂಢಿ ಮಾಡಿದಾರೆ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಿ ಕಾಕ?
ಇವು 70.
70,000. ಬಿಡೋದ್ರಿ ಫೈನಲ್? ಫೈನಲ್ ಎಷ್ಟಾದ್ರೂ ಬಿಡ್ತೀರಿ ಕಾಕ?
65 ರೀ.
65,000. ಫ್ರೆಂಡ್ಸ್, ಈ ಜೋಡಿ 65,000 ಆದರೆ ಫೈನಲ್ ಬಿಡ್ತಾರಂತ ನೋಡ್ರಿ. 65 ಫೈನಲ್ ಬಿಡ್ತೀರಣ್ಣ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಹೇಳ್ರಿ.
8970540414.
8970540414. Friends, Muddebihal ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.